ಎಲ್ಲ ಫೋಟೋ ತೆಗಿತಾ ಇದ್ದಾರೆ. ಇಲ್ಲ, ಇದು ನೆಕ್ಸ್ಟ್ ಡ್ಯಾನ್ಸ್ ಪ್ರೋಗ್ರಾಮು ಶುರುವಾಗುತ್ತೆ, ನೃತ್ಯ ಕಾರ್ಯಕ್ರಮ. ಎಷ್ಟು ಜನ ಇದ್ದಾರೆ? 12 ಜನ ಇದ್ದಾರೆ ಮೇಡಮ್, 12 ಜನ ಮಕ್ಕಳು. ಈ ಥರ ಕಾರ್ಯಕ್ರಮ this first time we are having in the ashram from the children. Earlier we had from the elderly people, but first time, very nice songs. ಆಮೇಲೆ when I give the vote of thanks, tell 2 minutes about all these things. ಭಾಳ ಚೆನ್ನಾಗಿ ಆಡಿದ್ದಾರೆ, ಭಾಳ ಚೆನ್ನಾಗಿ ಅರ್ಥವತ್ತಾದ very very meaningful songs, very very meaningful songs on the Lord Shiva, Bhagavan Ramana Maharshi, very meaningful songs. I tell 2 minutes the last this thing. ನಾವು ಆಯ್ತಮ್ಮ, ತುಂಬ thanks for all the vote of thanks. I thank you also. ಬನ್ನಿ, ಅಲ್ಲಿ ಕೂತ್ಕೊಳ್ಳಿ, ಅಂತ ಕೂತ್ಕೊಳ್ಳಿ. Very cute. See, children are the angels, children are the angels. ಮಕ್ಕಳೇ ದೇವರುಗಳು. ಅವ್ರು ಹೇಳ್ತಾ ಇದ್ರು, ಶಿವನ ಎಲ್ಲರೂ ಹುಡುಕ್ಬೇಕು, ಎಲ್ಲ ಕಡೆ ಶಿವ ಇದ್ದಾನೆ, ಆದರೆ ಮಕ್ಕಳಲ್ಲಿ ಶಿವ ಜಾಸ್ತಿ ಇದ್ದಾನೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಮಕ್ಕಳೇ ದೇವರು. ಅಟ್ಲೀಸ್ಟ್ 9-10 ವರ್ಷ ಆಗೋವರೆಗೂ pure manifestation of the gods. ಮಕ್ಕಳನ್ನ ದೇವ್ರ ಥರ ಟ್ರೀಟ್ ಮಾಡಿ ದೇವ್ರ ಥರ ತಿಳ್ಕೊಂಡ್ರೆ ನಮ್ಮದು ಜೀವನ ಒಳ್ಳೆ ಸಾರ್ಥಕ ಆಗ್ತದೆ. ಇನ್ನು ಮುಂದೆ ಕಾರ್ಯಕ್ರಮಗಳು ನಮ್ಮ.